ಇವತ್ತು ನಾವಿದ್ದೀವಿ ಮಂಡ್ಯದ ಕಾವೇರಿ ಉದ್ಯಾನವನದಲ್ಲಿ. ಇಲ್ಲಿರೋ ಸಮಸ್ಯೆಗಳೇನು ಮತ್ತೆ ಸಮಸ್ಯೆಗಳು ಯಾವ ರೀತಿ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಈ ಪಾರ್ಕ್ನಲ್ಲಿ ಭಾಳ ಅವ್ಯವಸ್ಥೆ ಕಂಡು ಬರ್ತಾ ಇದೆ.
ಆ ಕಡೆ ಹೋಗಿ ನೋಡಿ ಹಂಗೇನೆ ಹಕ್ಕಿ ಇದಾಗಿರೋದನ್ನು ಏ ಕುಂತ್ಕೊಳ್ಳೋಕ್ಕೆ ಆಗಲ್ಲ.
ಈ ಪಾರ್ಕಿನ ವ್ಯವಸ್ಥೆ ಹಂಡ್ರೆಡ್ ಪರ್ಸೆಂಟ್ ಫ್ಲಾಪ್ ಆಗಿದೆ. ಇಲ್ಲಿರುವಂಥ ಸಾರ್ವಜನಿಕರುಗಳಿಗೆ ಗೌರವ ಕೊಟ್ಟು ಮಾಡೋದು ಫಸ್ಟ್ ಕಲ್ತ್ಕೊ ನೀನು.
ಹಾಂ, ಗೌರವ ಎಲ್ಲ ತಲೆ ಎಲ್ಲ ಮಾತಾಡ್ತಾರೆ.
ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ತೋಟಗಾರಿಕೆ ಇಲಾಖೆ ಡಿ ಡಿ ಅವರು ಇದಾರೋ ಇಲ್ವೋ ಗೊತ್ತಿಲ್ಲ. ನಮಸ್ಕಾರ, ನಾನು ಲೋಹಿತ್ ಕುಮಾರ್. ಇವತ್ತು ನಾವಿದ್ದೀವಿ ಮಂಡ್ಯದ ಕಾವೇರಿ ಉದ್ಯಾನವನದಲ್ಲಿ. ಇಲ್ಲಿಯ ಉದ್ಯಾನವನದಲ್ಲಿ ಹಲವಾರು ನ್ಯೂನತೆಗಳು ಮತ್ತು ದೋಷಗಳು ನಮಗೆಲ್ಲ ಕಂಡು ಬರ್ತಾ ಇದೆ. ತಮಗೆಲ್ಲ ಗೊತ್ತು, ಮಂಡ್ಯ ನಗರದಲ್ಲಿ ಇರ್ತಕ್ಕಂಥ ಏಕೈಕ ದೊಡ್ಡ ಉದ್ಯಾನವನ ಅಂದರೆ ಕಾವೇರಿ ಉದ್ಯಾನವನ. ಇದನ್ನು ಕೂಡ ಸಮರ್ಪಕವಾಗಿ ನಿರ್ವಹಣೆ ಮಾಡಲಿಕ್ಕೆ ಆಗದಿರೋಂಥದ್ದು ನಿಜವಾಗ್ಲೂ ಶೋಚನೀಯ ಕೂಡ ಅನಿಸುತ್ತೆ. ಈಗ ಹಲವಾರು ಇಲ್ಲಿರ್ತಕ್ಕಂಥ ಆಟಿಕೆ ಸಾಮಾನುಗಳಿರ್ಬೋದು, ಇಲ್ಲಿರುವಂಥ ಸ್ವಚ್ಛತೆಯ ಪರಿಣಾಮಗಳಿರ್ಬೋದು, ಇಲ್ಲಿರ್ತಕ್ಕಂಥ ವಿಶ್ವೇಶ್ವರ ಸ್ಟ್ಯಾಚ್ಯೂ ಇರ್ಬೋದು, ಎಲ್ಲದರಲ್ಲೂ ಸ್ವಚ್ಛತೆ ಮರೀಚಿಕೆ ಆಗಿದೆ. ಒಂದ್ಸಲ ಮಾತಾಡ್ಸೋಣ ಬನ್ನಿ, ಇಲ್ಲಿರುವಂಥ ಇಲ್ಲಿ ಮಕ್ಕಳುಗಳನ್ನ, ಇಲ್ಲಿರೋ ಪೋಷಕಗಳನ್ನ ಮಾತಾಡ್ಸೋಣ. ಇಲ್ಲಿರೋ ಸಮಸ್ಯೆಗಳೇನು ಮತ್ತು ಸಮಸ್ಯೆಗಳು ಯಾವ ರೀತಿ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದಕ್ಕೆ ಒಂದು ಸಣ್ಣ ಪರಿಹಾರ ಹುಡ್ಕೋಣ ಬನ್ನಿ. ಮತ್ತು ನಮ್ಮ ಮಂಡ್ಯ ನಗರದ ಮಂಜುನಾಥ್ ಅವರು ಇವತ್ತು ನಮ್ಮ ಜೊತೆಲಿದ್ದಾರೆ. ಅವರು ಇಲ್ಲಿಯ ವ್ಯವಸ್ಥೆ, ಉದ್ಯಾನವನದಲ್ಲಿರ್ತಕ್ಕಂಥ ಅವ್ಯವಸ್ಥೆಗಳ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೊಂತಾರೆ. ಸರ್ ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಮಂಡ್ಯ ಹೃದಯ ಭಾಗದಲ್ಲಿರ್ತಕ್ಕಂಥ ಈ park, ಅದು ಅಲ್ಲದೆ ವಿಶ್ವೇಶ್ವರಯ್ಯ ಟ್ಯಾಚು ಇರ್ತಕ್ಕಂಥ park, ಈ ಪಾರ್ಕ್ನಲ್ಲಿ ಭಾಳ ಅವ್ಯವಸ್ಥೆ ಕಂಡು ಬರ್ತಾ ಇದೆ. ಹುಲ್ಲು ಬೆಳ್ಕೊಂಡಿದೆ, ಮತ್ತು ಮಕ್ಕಳು ಆಟ ಆಡ್ತಕ್ಕಂಥ ಆಟೋಟಿಕೆ ವಸ್ತುಗಳೆಲ್ಲ ಹಾಳಾಗಿದೆ ಮತ್ತು ಸೌಲಭ್ಯಗಳಿಲ್ಲ. ಈಗ ಮಕ್ಕಳಾಗ್ಬೋದು, ದೊಡ್ಡವರು, ಲೇಡೀಸ್ ಆಗ್ಬೋದು, ಜೆಂಟ್ಸ್ ಆಗ್ಬೋದು, ಶೌಚಾಲಯದ ವ್ಯವಸ್ಥೆ ಇಲ್ಲ.
ಹಾಂ ಹೌದು ಹೌದು ಹೌದು.
ಇನ್ನೂ ಸಾಕಷ್ಟು ಅವ್ಯವಸ್ಥೆಗಳು ಕಂಡು ಬರ್ತಾ ಇದೆ. ದಯಮಾಡಿ ಇದನ್ನು ಜಿಲ್ಲಾಡಳಿತ ಅಧಿಕಾರಿಗಳು ಮತ್ತು
ಲೈಟಿಂಗ್ ವ್ಯವಸ್ಥೆ ಇಲ್ಲ.
ಹ್ಞೂ
ನಮ್ಮ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಇದನ್ನು ಗಮನ ಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಗೆ ದಯಮಾಡಿ ಇದನ್ನು ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ
ಇನ್ನೇನೇನು ಇಲ್ಲಿ ನಿಮಗೆ ಕಂಡಿದೆ ಸರ್ ಶುಚಿತ್ವ ಮತ್ತು ಇನ್ನೇನು ಕಾಣ್ತದೆ ನಿಮ್ಮ ಕಣ್ಣಿಗೆ? ಏನು ಕಾಣ್ತದೆ?
ಸರ್. ಹ್ಞೂ ಸರ್, ಇಲ್ಲಿ ಸ್ವಚ್ಛತೆ ಇಲ್ಲ, ಮೇಂಟೆನೆನ್ಸ್ ಇಲ್ಲ.
ಹಾಂ ಓಕೆ, ಮೇಂಟೆನೆನ್ಸ್ ಇಲ್ಲ.
ಮೊದಲನೇದಾಗಿ ಈ ಗಿಡಗಳಾಗ್ಬೋದು, ಮತ್ತು ಈ ಹುಲ್ಲು ಕಟ್ ಮಾಡಿಲ್ಲ, ಇದ್ರೊಳಗಡೆ ಹಾವು ಪಾವು ಸೇರ್ಕೊಂಡ್ರೆ ಮಕ್ಕಳು ಮರಿ ಎಲ್ಲ ಬಂದು ಆಟ ಆಡ್ತಾರೆ, ಹಿಂಗೆಲ್ಲ ತೊಂದರೆ ಆಗ್ತದೆ.
ಹ್ಞೂ ಹೌದು,
ದಯಮಾಡಿ ಇದನ್ನು ಗಮನ ಹರಿಸೋರೇ ಇಲ್ಲ ಸರ್ ಅಧಿಕಾರಿಗಳು, ಆ ಮಟ್ಟಕ್ಕಾಗಿದೆ.
ಹ್ಞೂ
ದಯಮಾಡಿ ಇನ್ನು ಮುಂದಾದ್ರೂ ಈ park ಬಗ್ಗೆ ನಮ್ಮ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಮತ್ತು ತೋಟಗಾರಿಕೆ ಇಲಾಖೆಯವರು, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಗಮನ ಹರಿಸಿ ಇದನ್ನು ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗುವಂಗೆ ಮೊದಲನೇದಾಗಿ ಶೌಚಾಲಯ ಮಾಡಿಕೊಡ್ಬೇಕು ಸರ್.
ಮಾಡಿಕೊಡ್ಬೇಕು ಅಂತ. ಹ್ಞೂ
ಎಷ್ಟೋ ಸಾರಿ ನಾವು ಇಲ್ಲಿ ದಿನನಿತ್ಯ ಬರ್ತೀವಲ್ಲ ವಾಕ್ ಮಾಡೋಕ್ಕೆ, ಎಷ್ಟೋ ಸಾರಿ ಮಹಿಳೆಯರು ಶೌಚಾಲಯಕ್ಕೆ ತುಂಬ ಹಿಂಸೆ ಪಡ್ತಾ ಇದ್ದಾರೆ ಸರ್.
ತುಂಬ ಹಿಂಸೆ ಪಡ್ತಾ ಇದ್ದಾರೆ. ಹ್ಞೂ
ಆ ದೃಷ್ಟಿಯಿಂದ ಇಲ್ಲಿ ಏನು ಸೌಲಭ್ಯಗಳು ಬೇಕು ಅದನ್ನು ಖಂಡಿತವಾಗ್ಲೂ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೋತೀನಿ ಸರ್.
ಮಾಡ್ಕೊಡ್ಬೇಕು ಮನವಿ ಮಾಡ್ತೀವಿ. ಈ ತುಂಬ ದಿನ ತಾವಿಲ್ಲಿ ದಿನ ವಾಕ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟು ದಿನ ಆಗಿರ್ಬೋದು ಇಲ್ಲಿ ಕ್ಲೀನಿಂಗ್ ಅಂತ ಮಾಡಿ?
ಸರ್, ಇವರು ಹೆಂಗೆ ಅಂದರೆ ಯಾವುದಾದ್ರೂ ಕಾರ್ಯಕ್ರಮ ಫಂಕ್ಷನ್ಸ್ ಬರುತ್ತಲ್ಲ ನೋಡಿ, ಆ ಟೈಮ್ನಲ್ಲಿ ಕ್ಲೀನ್ ಮಾಡಿಸ್ತಾರೆ.
ಹಾಂ ಹಾಂ ಓಕೆ.
ಯಾವುದೋ ಫಂಕ್ಷನ್ ಇಲ್ಲ, ಬೇರೆ ಯಾವುದು ಕಾರ್ಯಕ್ರಮ ಇಲ್ಲ ಅಂದರೆ ಇದ್ರ ಬ
ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಆ ಥರ ಕಾರ್ಯಕ್ರಮ ಬಂದಾಗ ಎಲ್ಲ ನೀಟಾಗಿರ್ತದೆ.
ಮಾಡ್ತಾರೆ. ಆ ಟೈಮ್ನಲ್ಲಿ ಜವಾಬ್ದಾರಿ ತಗೊಂಡು ಮಾಡಿಸ್ತಾರೆ.
ಓಕೆ,
ಇನ್ನು ಬಾಕಿ ಟೈಮಲ್ಲಿ ಕೇಳ್ಕೊಂಗೇನೆ ಇಲ್ಲ.
ಕೇಳ್ಕಂಗಿಲ್ಲ.
ಹೌದು ಸರ್, ತುಂಬ ವ್ಯವಸ್ಥೆ ಇದೆ. ಇದನ್ನು ಸರಿಪಡಿಸ್ಕೊಡಿ ಅಂತ ಮನವಿ ಮಾಡ್ಕೋತೀವಿ ಸರ್.
ಓಕೆ, ಈ ಫೌಂಟೇನ್ ತಾವು ನೋಡಿದ್ದೀರಿ ಅನ್ಸುತ್ತೆ, ಕಾರಂಜಿ, ಅದು ಕೂಡ ಅಸಮರ್ಪಕವಾಗಿ ನಿರ್ವಹಣೆ ಆಗ್ತಾ ಇಲ್ಲ.
ಹಾಂ ಹೌದು ಸರ್.
ಮತ್ತು ಅದರ ಫೌಂಟೇನ್ ಯಾವುದೋ ಸಮಯಕ್ಕೆ ಆನ್ ಮಾಡ್ತಾರೆ, ಅದು ಮ್ಯೂಸಿಕ್ಗೂ ಆ ತಾಳಕ್ಕೂ ಅಲ್ಲಿ ಬರುವಂಥ ಫೌಂಟೇನ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ತುಂಬ ಜನ ನಮಗೆ ನಾಗರಿಕರ ಕಂಪ್ಲೇಂಟ್ ಇದೆ. ತಾವು ಅದನ್ನು ನೋಡಿದ್ದೀರಾ?
ಹೋದ್ ಭಾನುವಾರ ಜಗಳನ ಮಾಡ್ತಾಯಿದ್ರು ಸಾರ್ವಜನಿಕರು ಇಲ್ಲಿ.
ಹಾಂ, ಓಕೆ ಓಕೆ.
ಹೋದ್ ಮಾಡಿ ಸಾರ್ವಜನಿಕ ಕೆಲಸ ಜಗಳನ ಮಾಡ್ತಾಯಿದ್ರು ಇಲ್ಲಿ.
ಹಾಂ,
ಹೋದ್ ಹೋದ್ ಅದೇ ಮ್ಯೂಸಿಯಂ ಫೌಂಟ ಮ್ಯೂಸಿಯಂ ಆನೇ ಮಾಡಿಲ್ಲ, ನಾವೆಲ್ಲ ಕಾಯ್ಕೊಂಡಿದ್ದೀವಿ, ವೇಟ್ ಮಾಡಿದ್ದಾರೆ.
ಹೇಳಿ ಸರ್, ಏನಾಯ್ತು ಏನಾಯ್ತು ಅಂತ ಹೇಳಿ ಸರ್ ಅದು ಫೌಂಟೇನ್ ಬಗ್ಗೆ.
ಕೀ ತಗೊಂಡು ಅವ್ರ ಹತ್ರ ಜಗಳ ಮಾಡ್ತಾರೆ, ಲೇಬರ್ ಹತ್ರ ಜಗಳ ಮಾಡ್ತಾರೆ ಸಾರ್ವಜನಿಕರು.
ಹಾಂ, ಫೌಂಟೇನ್ ಆನ್ ಮಾಡಲಿಲ್ಲ, ಆನೇ ಮಾಡಲಿಲ್ಲ.
ಆನೇ ಮಾಡಲಿಲ್ಲ. ಹಾಂ, ಅವ್ರ ಹತ್ರ ಜಗಳ ಮಾ ಹಾಂ ಹಾಂ ಆನ್ ಮಾ ಆನ್ ಮಾಡಿ ಹ್ಞೂ ಮಾಡ್ತಾಯಿದ್ದಾರೆ.
ಆನ್ ಮಾಡಿದಾಗ ತಾವು ನೋಡಿದ್ದೀರಾ? ಆನ್ ಮಾಡೋದು ನೋಡಿದ್ದೀರಿ. ಅಲ್ಲಿ ಅದು ಕೂಡ ಅಸಮರ್ಪಕವಾಗಿ ಬರ್ತಾ ಇದೆ ಅಂತೇಳಿ ಬರ್ತಾ ಇದೆ. ಅಂದರೆ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ ಅಂತ, ಟೆಕ್ನಿಷಿಯನ್ಸ್ಗಳಿಲ್ಲ ಅಂತ.
ಹಾಂ ಸರಿ, ನಿವಾರಣೆ ಮಾಡ್ತಾಯಿಲ್ಲ. ಮತ್ತು ಮತ್ತು ಕೀ ತಗೊಂಡು ಹೊರ್ಟೋಗಿ ಕೀನೇ ತಂದಿಲ್ಲ, ಕೀ ಜ ಜಗಳ ಮಾಡ್ತಾಯಿದ್ರು ಅವ್ರು ಸಾರ್ವಜನಿಕರು ಅವ್ರ ಹತ್ರ, ಸರಿಯಾಗಿ ಮಾಡ್ತಾಯಿಲ್ಲ ಅಂತ.
ಹಾಂ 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 ಯಾರು ಮೇಂಟೆನೆನ್ಸ್ ಅವ್ರು ಜಗಳ ಮಾಡ್ತಾ ಇದ್ರು.
ಮೇಡಮ್. ಹಾಂ.
ಇಲ್ಲಿ ಯಾರು ಟೆಕ್ನಿಷಿಯನ್ ಇದ್ದಾರೆ ಅವರಂತೂ ಸರ್ ಜವಾಬ್ದಾರಿಯುತವಾಗಿ ನಡ್ಕೋತಾ ಇಲ್ಲ.
ಹ್ಞೂ
ಒಂದು ನಾವು ಹಲವಾರು ಬಾರಿ ಹಿಂಗೆ ಭಾನುವಾರ ಟೈಮ್ ನೋಡ್ತೀವಲ್ಲ, ತಾವು ಹೇಳ್ದಂಗೆ ಮ್ಯೂಸಿಕ್ ಹಾಕೋದೇ ಒಂದು, ನೀರು ಕಾರಂಜಿ ಬರೋದೇ ಒಂದು, ಮತ್ತು ಆ ಸಮಯ ಅನ್ನೋದಿದೆಯಲ್ಲ, ಅದನ್ನು ಇವರು ಸಮರ್ಪಕವಾಗಿ ಜನಗಳಿಗೆ ಮನೋರಂಜನಾ ಕಾರ್ಯಕ್ರಮವಾಗಿ ಮಾಡ್ತಾಯಿಲ್ಲ.
ಹ್ಞೂ ಹೌದು. ಬರೋ ಕಾರಂಜಿ ಬರೋದೇ ಒಂದು ಸಿಂಕ್ರನೈಸೇಷನ್, ಆ ಸಿಂಕ್ರನೈಸ್. ಹಾಂ,
ಏನೋ ಮಾಡಬೇಕು ಮಾಡ್ತಾಯಿದ್ದಾರೆ ಅಷ್ಟೇ, ಕಾಟಾಚಾರಕ್ಕೆ ಮಾಡ್ತಾಯಿದ್ದಾರೆ.
ಕಾಟಾಚಾರಕ್ಕೆ ಏನೋ ನಡೀಲಿ ಅನ್ನೋ ಥರ. ಹಾಂ,
ಅಷ್ಟು ಬಿಟ್ಟರೆ ಜವಾಬ್ದಾರಿಯುತವಾಗಿ ಮಾಡ್ತಾಯಿಲ್ಲ ಸರ್.
ಮಾಡ್ತಾ ಇಲ್ಲ.
ತುಂಬ ಸಮಸ್ಯೆ ಇದೆ ಅದನ್ನು.
ಈಗ ಕಾವೇರಿ ಉದ್ಯಾನವನದಲ್ಲಿ ಒಂದು ಮಗು ಸೋನಮ್ಮನವ್ರು ಮಾತಾಡ್ತಾರೆ. ಏನು ಅವ್ಯವಸ್ಥೆ ಇದೆ ಅದನ್ನು ಕೇಳೋಣ ಅವ್ರ ಬಾಯಲ್ಲೇ. ಹೇಳಿ, ಏನೇನು ಅವ್ಯವಸ್ಥೆ ಇದೆಯಪ್ಪ ಇಲ್ಲಿ?
ಇಲ್ಲಿ ಎಲ್ಲ ಆಟ ಆಡೋದೆಲ್ಲ ಎಲ್ಲ ಕಿತ್ತೋಗಿದೆ.
ಓಕೆ
ಆಮೇಲೆ ಜಾಸ್ತಿ ಏನೂ ಇಲ್ಲ ಇಲ್ಲಿ, ಎಲ್ಲ ಒಡೆದೋಗಿದೆ.
ಓಕೆ
ಚೆನ್ನಾಗಿ ಆಟಾಡೋಕ್ಕೂ ಇಲ್ಲ ಇಲ್ಲಿ, ಸ್ಪ್ಲೇ ಪೇಸು ಇಲ್ಲ ಇಲ್ಲಿ.
ಓಕೆ. ಸ್ಪೇಸ್ ಇಲ್ಲ.
ಹಾಂ, ನೀಟ್ನೆಸ್ಸು ಇಲ್ಲ ಜಾಸ್ತಿ.
ನೀಟ್ನೆಸ್ ಚೆನ್ನಾಗಿದೆಯಾ?
ಅಲ್ಲಲ್ಲೇ ಮಣ್ಣು, ಅಲ್ಲಿ ನೋಡಿ ಗಿಡಗಳು ಎಲ್ಲ ಇದೆ.
ಹಾಂ, ಗಿಡಗಳು
ಜಾಸ್ತಿ ಸ್ಪೇಸ್ ಇಲ್ಲ ಆಡೋಕ್ಕೆ. ಹಾಂ, ಕೆಟ್ಟೋಗಿದೆ ತುಂಬ.
ಸ್ಪೇಸ್ ಇಲ್ಲ ಆಡೋಕ್ಕೆ, ಇರೋದು ಕೂಡ ಕೆಟ್ಟೋಗಿದೆ.
ಅಲ್ಲಿ ನೋಡಿ ಎಲ್ಲ ಕೆಟ್ಟೋಗಿದೆ.
ಇವತ್ತು ಮಂಡ್ಯ ನಗರದಲ್ಲಿ ಕಾವೇರಿ ವನದಲ್ಲಿ ಇರುವಂಥ ಸಣ್ಣ ಸಣ್ಣ ಆಟಿಕೆಗಳಲ್ಲೂ ಕೂಡ ಏನೇ ಲೋಪದೋಷ ಇದೆ ಅಂತ ಇಲ್ಲಿ ನಾಗರಿಕರು ಮಾತಾಡ್ತಾರೆ. ಸರ್ ಹೇಳಿ ಸರ್.
ಸರ್, ಇರ್ತಕ್ಕಂಥ ಲೋಪದೋಷ ನೋಡ್ತಾ ಇದ್ದಾಗ ಮಕ್ಕಳಿಗೆ ಸ್ವಲ್ಪ ಸಮಸ್ಯೆ ಆಗ್ತಾದೆ. ಯಾಕಂದರೆ ಸರಿಯಾದ ರೀತಿಯಲ್ಲಿ ಕೂತ್ಕೊಳ್ತಕ್ಕಂಥ ವ್ಯ- ಆಸನ ಇಲ್ಲದೇ ಇದ್ದಾಗ ಮಕ್ಕಳು ಸ್ವಲ್ಪ ಕಿರಿಕಿರಿ ಉಂಟಾಗುತ್ತೆ. ಸ್ವಲ್ಪ ಏನಾದರೂ ಅದರಿಂದ ಮಕ್ಕಳಿಗೆ ಏನು ದೈಹಿಕವಾಗಿ ಸ್ವಲ್ಪ ನ್ಯೂನತೆಗಳು ಕೂಡ ಆಗ್ಬೋದು. ಇದರ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ರೆ ಮಕ್ಕಳು ಕೂಡ ಖುಷಿ ಖುಷಿ ಸಿಗುತ್ತೆ ಮತ್ತು ಆನಂದ ಸಿಗುತ್ತೆ, ತುಂಬ ಎಂಜಾಯ್ ಮಾಡ್ತಾರೆ. ಮತ್ತು ಈ ಒಂದು ಸ ಭಾನುವಾರ ಅಂತಕ್ಕಂಥದ್ದನ್ನು ತುಂಬ ಆನಂದವಾಗಿ ಮಕ್ಕಳು ಇಲ್ಲಿ ಕಳೀತಾರೆ ಅಂತಕ್ಕಂಥದ್ದು ನನ್ನ ಭಾವನೆ ಆಗುತ್ತೆ.
ಇನ್ನೂ ಸರಿ ಹೋಗ್ಬೇಕು ವ್ಯವಸ್ಥೆ ಅಂತೀರಾ?
ಹೌದು ಸರ್.
ಹೇಳಿ ಮೇಡಮ್.
ಏನಿಲ್ಲ, ಇಲ್ಲಿ ಪಾರ್ಕಲ್ಲಿ ಅವ್ಯವಸ್ಥೆನೇ ನಡೀತಾ ಇರೋದು.
ಹಾ
ಇಲ್ಲಿ ತುಂಬ ಗುಂಡಿನೇ ಆಗೈತೆ, ಅದನ್ನು ಸುವ್ಯವಸ್ಥೆ ಮಾಡಬೇಕಿತ್ತು.
ಹಾ
ಮತ್ತು ಇಲ್ಲೂ ಅಷ್ಟೇ, ಇದು ಹುಲ್ಲುಲ್ಲು ಥರ ಇರುತ್ತಲ್ಲ, ಅದೆಲ್ಲನೇ ಸ್ವಲ್ಪ ಸರಿ ಮಾಡಬೇಕಿತ್ತು. ಮತ್ತು ಇಲ್ಲಿ ವಾಶ್ರೂಮು ಆ ಥರ ಏನೋ ತುಂಬ ಇದಾದರೆ ಮಕ್ಳಿಗೆ ಆ ಥರ ಯಾವುದು ಸಭ್ಯತೆ ಇಲ್ಲ ಇಲ್ಲಿ. ಎಲ್ಲ ಅಸಭ್ಯನೇ ಇರೋದು ಶೌಚಾಲಯಗಳು.
ಶೌಚಾಲಯ ಮತ್ತೆ ಕ್ಲೀನಿಂಗ್ ಯಾವ ರೀತಿ ಇದೆ ಮೇಡಮ್ ಇಲ್ಲಿ?
ಹೌದು, ಇನ್ನೂ ಸ್ವಲ್ಪ ಕ್ಲೀನ್ ಇರಬೇಕಿತ್ತು. ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಬಿದ್ದೈತೆ, ಮಕ್ಳಿಗೆಲ್ಲ ಇನ್ಫೆಕ್ಷನ್ ಆಗುತ್ತೆ.
ಹಾ
ಹಂಗಾಗಿ ಮತ್ತು ಕುತ್ಕೊಳ್ಳೋಕ್ಕೂ ಅಷ್ಟೇ, ಯಾವುದೂ ಅಲ್ಲಿ ಸುವ್ಯವಸ್ಥಿತ ಇಲ್ಲ ಇಲ್ಲಿ.
ಕಲ್ ಬೆಂಚ್ಗಳೆಲ್ಲ ಮುರಿದಿದ್ದಾವೆ ಅನ್ಸುತ್ತಲ್ಲ?
ಮುರಿದಿದೆ ಮುರಿದಿದೆ ಮುರಿದಿದೆ.
ಮುರಿದಿದೆ. ಮತ್ತೆ ಉಯ್ಯಾಲೆಗಳು ಕಿತ್ತಿದೆ.
ಅದು ಎಲ್ಲ ಸ್ವಲ್ಪ ಎಲ್ಲ ಹೋಗಿದೆ, ಆಲ್ರೆಡಿ ಹೋಗಿದೆ.
ಹಾ
ಅದರಲ್ಲೂ ಮೊದಲು ಫಸ್ಟ್ ಇದೆಲ್ಲ ನೀಟ್ನೆಸ್ ಇರಬೇಕಿತ್ತು, ನೀಟಿಲ್ಲ ಇಲ್ಲಿ.
ಫುಲ್ ಕಟ್ ಮಾಡಿಲ್ಲ ಅಂತ ಹೇಳ್ತೀವಿ.
ಫುಲ್ ಕಟ್ ಮಾಡಿಲ್ಲ.
ತುಂಬಾ ದಿನದಿಂದ ಕಟ್ ಮಾಡಿಲ್ಲ.
ಹೌದು ಹೌದೌದು, ಏನೇ ಹಾವು ಚೇಳು ಬರ್ತಾಯಿದ್ದೀವಿ.
ತಾವು ತುಂಬಾ ದಿನ ಬರ್ತಾ ಇದ್ದೀರಾ?
ಹಾವು ಚೇಳು ಏನಿದ್ರು ಗೊತ್ತಾಗಲ್ಲ ಮಕ್ಳುಗಳಿಗೆ.
ಹಾ ಗೊತ್ತಾಗಲ್ಲ.
ಅವಕ್ಕೇನು ಗೊತ್ತು, ಸುಮ್ಮನೆ ಆಡುತ್ತೆ, ಅದ್ರ ಪಾಡ್ಗೆ ಅವು ಆಡುತ್ತೆ.
ಹೌದು.
ಈಗೇನಿಲ್ಲ, ಆ ಕಡೆ ಹೋಗಿ ನೋಡಿ ಹಂಗೇನೆ ಹಕ್ಕಿ ಇದಾಗಿರೋದನ್ನು ಏ ಕುಂತ್ಕೊಳ್ಳೋಕ್ಕೆ ಆಗಲ್ಲ.
ಹಾ
ನಾವು ಅಂಥವ್ರು ವಯಸ್ಸಾದವರು ಅಲ್ಲಲ್ಲೇ ಕುಂತ್ಕೋಬೇಕು, ಕಂಡೀಷನಾಗಿ ಮಾಡೋಕ್ಕಾಗಲ್ಲ.
ಬೆಂಚ್ಗಳು. ಹಾ ಹಾ ಕೂರೋದಕ್ಕೂ ಜಾಗ ಇಲ್ಲ.
ಹಾಂ, ಹಿಂಗಾಗಿದೆ. ಹಾಂ, ಇಲ್ಲ.
ಹಾ
ಹಾಂ, ಕಲ್ಲಿದೆ, ಅದು ಕ್ಲೀನ್ ಮಾಡಲ್ಲ.
ಕ್ಲೀನ್ ಮಾಡಲ್ಲ.
ಅಕ್ಕಿ ಕುಡ್ದು ಇಲ್ಲ ಎತ್ತಿ ಗಲ್ ಯಾರೂ ಇಲ್ಲ.
ಗಲೀಜು ಮಾಡಿದಾವೆ, ಗಲೀಜು ಕ್ಲೀನ್ ಮಾಡೋರು ಯಾರು ಇಲ್ಲ ಅಂತ ಹೇಳ್ತೀರಿ.
ನೀವು ಯಾರು ನಮ್ಗೆ ಗೊತ್ತಾ?
ಉದ್ಯಾನದ ಓನರ್ ಕೇಳ್ತೀನಿ, ಯಾರು ಅಂತ. ಯಾರು ಯಾರಪ್ಪ?
ಹಾಂ, ನಾವು ರಾಜುಕನ್ ಹೇಳಿ, ಇಲ್ಲಿ ಗಾರ್ಡರ್ಕನ್ ಹೇಳಿ.
ಯಾರು ನೀನು? ರಾಜು. ಏನೇ ಏನಾಗಿದೆ ಇಲ್ಲಿ? ಮೇಟಿ ಆಗಿದೆಯಾ? ಗಾರ್ಡನರಾ?
ಹಾಂ
ಗಾರ್ಡನರ್ ಆಗಿದ್ದವನು ಇಲ್ಲಿರುವಂಥ ಸಾರ್ವಜನಿಕರುಗಳಿಗೆ ಗೌರವ ಕೊಟ್ಟು ಮಾಡೋದು ಫಸ್ಟ್ ಕಲ್ತ್ಕೊ ನೀನು.
ಹಾಂ, ಗೌರವ ಅಲ್ಲ, ತಲೆ ಎಲ್ಲ ಮಾತಾಡ್ತಾರೆ.
ಯಾರು ನೀನು ಅಂತ ಕರಿತೀಯಲ್ಲ ಸ್ವಲ್ಪ ಮಾಧ್ಯಮದವ್ರನ್ನ?
ಹಾಂ, ಸರಿ ಸರಿ
ನಾನು ಲೋಗೋಡ್ಕ ಬಂದಿದ್ದೀನಿ ನಾನು. ಯಾರು ನೀನು ಅಂತ ಕೇಳ್ತೀಯಲ್ಲ ನೀನು? ಸಾರ್ವಜನಿಕರ ಯಾವ ಥರ ಮಾಡಬೇಡ ನೀನು ಹಂಗಾರೆ.
ಸರಿ, ಒಳ್ಳೆ ಒಳ್ಳೆ ನೀನು ನಿಮ್ಮ ಅಪ್ಪ ಅಂತಾರೆ.
ಸಾರ್ವಜನಿಕರು ಯಾವ ರೀತಿ ಉದ್ದಾಟನ ಮಾಡಬೇಡ ನೀನು ಹಂಗಾರೆ. ಸಾರ್ವಜನಿಕ ಸಾರ್ವಜನಿಕರಿಗೆ ನೀನು ಯಾವ ರೀತಿ ಬೈಬೇಡ ಹಂಗಾರೆ.
ಹಾಂ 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 ಹಾಂ, ಸಾರ್ವಜನಿಕ ನೀನು ನಿಮ್ಮ ಅಪ್ಪ ಅಂತಾರಲ್ಲ,
ನೀನು ತೋಟಗಾರಿಕೆ ಇಲಾಖೆ ಉದ್ಯೋಗಿನ ನೀನು ಈ ರೀತಿ ಮಾತಾಡ್ತೀಯ ಸಾರ್ವಜನಿಕ ಸರಿಯಾ ಇದು? ಯಾಕೆ ಮಾತಾಡ್ತೀರಿ? ಫಸ್ಟ್ ನೀವು ಗೌರವ ಕೊಡಕಲ್ಲಿರಿ ಅವ್ರಿಗೆ, ನೀವು ಗೌರವ ಕೊಡಕಲ್ಲಿರಿ ಅವ್ರಿಗೆ.
ಎಲ್ಲ ಹೊಡೆದು ನಾವು ಗೌರವ ಕೊಡ್ತೀವಿ.
ಈಗ ನೋಡಿದ್ನಲ್ಲ ನಾನು, ಇಲ್ಲ ಉದಾಹರಣೆ ಇಲ್ಲ ಸರ್, ಇಲ್ಲ ಅವ್ರೆ ಸಾಕ್ಷಿ ಇಲ್ಲ ಅವ್ರೆ.
ಹಾಂ,
ಏನ್ ಹೇಳಿದ್ರು ಸರ್ ಅವರು? ಏನ್ ಹೇಳಿದ್ರು ಅವರು?
ಹೌದು ಹೌದು ಹೌದು, ಯಾರು
ಏಕವಚನ ಮಾಡಿದ್ರು.
ಏಕವಚನದಲ್ಲಿ ಹೇಳಿದ್ರು.
ಏನ್ ಮಾಡಿದ್ರು ಅವರು?
ಹೌದು.
ಏಕವಚನ ಮಾಡಿದ್ರು. ಸುಳ್ಳು ಹೇಳ್ತಿದೀವ ನಾವು?
ಮಾತಾಡೋದು ಸರ್, ಏಕ ಏಕವಚನ ಮಾತಾಡೋದು ಸರ್ ಅವರು.
ಮಾಧ್ಯಮದವ್ರನ್ನ ಅವ್ರು ಏಕವಚನ ಮಾತಾಡ್ತಾರೆ ಅಂತಂದ್ರೆ ಸಾರ್ವಜನಿಕರನ್ನ ಯಾವ ಭಾಷೆ ಬಳಸ್ಬೋದು ಇವರು?
ಹೌದು ಹೌದು ಸರ್, ಹೌದು
ಇದು ನಮ್ಮ ಮಂಡ್ಯ ಜಿಲ್ಲೆ ಒಳಗಡೆ ಇರುವಂತ ಕಾವೇರಿ ಉದ್ಯಾನವನ ಇರ್ತಕ್ಕಂಥ ದುರಾಡಳಿತ, ತೋಟಗಾರಿಕೆ ಇಲಾಖೆ ದುರಾಡಳಿತ ಮಾಡ್ತಾರಂತ ಕೆಲಸ ತುಂಬಾ ಅಗಮ ಅಕ್ಷಮ್ಯ ಅಪರಾಧ ಅಂತ ಹೇಳ್ತೀನಿ ನಾನು.
ಹೌದು ಹೌದು ಸರ್, ಹೌದು.
ಇಂಥವ್ರೆಲ್ಲ ಮೊದಲು ಕಿತ್ತೆಸಿಬೇಕು. ಸಾರ್ವಜನಿಕ ಸ್ನೇಹಿ ಆಗಿರ್ಬೇಕಂತ ಜಾಗಗಳು ಇವತ್ತು ಯಾರೊಬ್ಬ ದಿಮಾಕು ಉದ್ದರ್ದ ಮಾತಾಡ್ತಾನೆ, ರೇ ನಾವು ಕಟ್ಟೋ ಟ್ಯಾಕ್ಸ್ ಕೊಡೋ ಸಂಬಳ ನಿಮ್ಗೆ ಯಾರು ಕೂಡ ಇಲ್ಲಿ ಇರೋಲ್ಲ, ಇಲ್ಲಿದಾರಲ್ಲ ಇಲ್ಲಿ ಸಾರ್ವಜನಿಕರು ಕಟ್ಟಿರುವಂತ ಟ್ಯಾಕ್ಸ್ ಕೊಡೋ ಸಂಬಳ ನಿಮ್ಗೆ ಹೋಗ ಬಾರೋ ಅಂತ ಕರ್ದಾನೆ ನೀವು ಇವ್ರನ್ನೆಲ್ಲ.
ಸಾವಿರಾರು ಜನ ಅವ್ರೆ, ಸಾವಿರಾರು ಜನ ಅವ್ರೆ.
ಏನ್ ಗೌರವ ಕೊಡ್ತೀನಿ ನೀವು ಸಾರ್ವಜನಿಕರಿಗೆ?
ಸರಿ, ಇಲ್ಲಿ ಸಾವಿರಾರು ಜನ ಅವ್ರೆ, ಯಾರು ಅಂತ ಹೇಳಮ್ಮ.
ಯಾರು ಅಂತ ಹೇಳ್ಬೇಕು, ಎಲ್ರಿಗೂ ಗೌರವ ಕೊಡ್ಬೇಕು ನೀವು.
ಎಲ್ರಿಗೂ ಎಲ್ರಿಗೂ ಗೌರವ ಕೊಟ್ರೆ ನೀನು.
ಇದು ನಡ್ಕೊಂತಾರ ರೀತಿ ನೋಡಿ ಸರ್ ಎಲ್ಲ ಹೆಂಗಿದೆ ಅಂತ. ಈ ಪಾರ್ಕಿನ ವ್ಯವಸ್ಥೆ ಹಂಡ್ರೆಡ್ ಪರ್ಸೆಂಟ್ ಫ್ಲಾಪ್ ಆಗಿದೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ತೋಟಗಾರಿಕೆ ಇಲಾಖೆ ಡಿ ಡಿ ಅವರು ಇದಾರೋ ಇಲ್ವೋ ಗೊತ್ತಿಲ್ಲ. ಈಗಲೇ ಈ ಕೂಡಲೇ ಈ ಅಶಿಸ್ತಿಂದಿರ್ತಕ್ಕಂಥ ವ್ಯಕ್ತಿನ ಸಸ್ಪೆಂಡ್ ಮಾಡಬೇಕು. ಇದು karnatakanews ಡಿಜಿಟಲ್ ಆಗ್ರಹ ಆಗಿದೆ. ಒಬ್ಬ ಮಾಧ್ಯಮದ ವ್ಯಕ್ತಿ ಹತ್ರ ಈ ರೀತಿ ಮಾತಾಡ್ತಾನೆ ಅಂತಂದ್ರೆ ಸಾರ್ವಜನಿಕರಿಗೆ ಯಾವ ಭಾಷೆನ ಬಳಸ್ಬೋದು ಅಂತೇಳಿ ನೀವು ಅದು ತಿಳ್ಕೋಬೇಕಾಗಿದೆ. ಇವಾಗ ಮಂಡ್ಯದಲ್ಲಿರ್ತಕ್ಕಂಥ ಒಂದೇ ಒಂದು ಮನರಂಜನೆಯ ತಾಣ ಕಾವೇರಿ ಉದ್ಯಾನವನ ಅಂತ ಹೇಳ್ಕೊ ಬಂದಿರೋ ಜಾಗದಲ್ಲಿ ತಾಂತ್ರಿಕ ಕಾರಣಾಂತರದಿಂದ ನೃತ್ಯ ಕಾರಂಜಿ ಇರುವುದಿಲ್ಲ.
ಪಾಪ ನಮ್ಮ ಸಾವಿರಾರು ಜನ ಇವತ್ತು ತೋರಿಸಿ ಆ ಕಡೆ ಸಾವಿರಾರು ಜನ ಸಾರ್ವಜನಿಕರು ಬಂದವರು ಇವತ್ತು ಮಂಡ್ಯದಲ್ಲಿ ಭಾನುವಾರ ಒಂದು ಹತ್ತು ನಿಮಿಷ ಇಲ್ಲಿಯ ಮನರಂಜನೆ ಪಡ್ಕೊಂಡು ಹೋಗೋಣ ಅಂತೇಳಿ ನಮ್ಮ ತೋಟಗಾರಿಕೆ ಇಲಾಖೆ ಮಾಡಿರುವಂಥ ಬೃಹತ್ ಕಾರ್ಯ ಏನಪ್ಪಾ ಅಂದ್ರೆ, ಇವತ್ತು ತಾಂತ್ರಿಕ ಕಾರಣದಿಂದ ಯಾವುದೇ ಕಾರಂಜಿ ಇರುವುದಿಲ್ಲ, ಇಲ್ಲಿ ಮೇಂಟೈನ್ ಮಾಡೋದಕ್ಕೆ ಜನ ಇಲ್ಲ, ಸಂಬಳ ಕೊಟ್ಟರು ಜನ ಬರುವುದಿಲ್ಲ. ಇದು ಇಲ್ಲಿ ನಡೀತಾ ಇರ್ತಕ್ಕಂಥ ವ್ಯವಸ್ಥೆ. ಈ ಜನಗಳಿಗೆ ಇರತಕ್ಕಂಥ ಒಂದು ಸಾಮಾನ್ಯ ಒಂದು ಮನರಂಜನಾ ಜಾಗವನ್ನು ಕೂಡ ಇವತ್ತು ಕಸ್ಕೊಂಡಿದೆ ಅಂತ ಹೇಳಿ ತಪ್ಪಾಗಲ್ಲ. ಇಲ್ಲಿ ಮಾಡಿರುವಂಥ ವ್ಯವಸ್ಥೆಗಳು ಸಂಪೂರ್ಣವಾಗಿ ಅವ್ಯವಸ್ಥೆ ಆಗಿದೆ. ಇದನ್ನು ಈ ಕೂಡಲೇ ಜಿಲ್ಲಾಡಳಿತ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು ಗಮನ ಹರಿಸಿ ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತೀವಿ.